Hi guys, welcome back to my channel. Friends, ನಾನಿವತ್ತು ಭೀಮನ ಅಮಾವಾಸ್ಯೆದು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಕೋದು ತುಂಬ ಲೇಟ್ ಆಗ್ತಾಯಿದೆ, ಯಾವುದೋ ಒಂದು ಕಾರಣದಿಂದ ನಾನು ಆ ಟೈಮ್ಗೆ ನಾನು ಹಾಕೋಕ್ಕಾಗ್ತಾಯಿಲ್ಲ, ಎಲ್ಲ ಡಿಲೇ ಆಗ್ತಾಯಿದೆ ವಿಡಿಯೋ. ಸೊ ಇವಾಗ ನಾನು ಫಸ್ಟ್ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮನೆ ವಾರ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಈಗ ಪೂಜೆ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊತೀನಿ ನಾನು ಯಾವಾಗಲೂ, ಜಾಸ್ತಿ ಗ್ರ್ಯಾಂಡ್ ಅಂತ ಏನೂ ಇಲ್ಲ. ಸೀರೆ ಉಟ್ಕೊಂಡೇ ಮಾಡಬೇಕು ಅಂತಲೂ ನಾನು ಮಾಡಲ್ಲ. ಏನಿರುತ್ತೋ ಆವಾಗ ಹೆಂಗೆ ಅನಿಸುತ್ತೋ ಹಂಗೆ ಮಾಡ್ಕೊಂಬಿಡ್ತೀನಿ. ಬಟ್ ಸಿಂಪಲ್. ಫಸ್ಟು ಅವ್ರ ಕೈಲಿ ಕುಂಕುಮ ಇಡಿಸ್ಕೊಂಡು ಆಮೇಲೆ ಅವ್ರ ಕೈಲಿ ಹೂವು ಕಟ್ಟಿಸ್ಕೊತಾ ಇದ್ದೀನಿ. ಹೂವು ಕೈ ಕ ದಾರ ಅದೆಲ್ಲ ಕಟ್ಟಿಸ್ಕೊಂಡು ಅವ್ರಿಗೂ ನಾನು ಹೂವು ಕಟ್ತೀನಿ. ಸೊ ಹಿಂಗೆ ಎಲ್ಲ ಕಟ್ಟಿದ್ದೀನಿ. ಫಸ್ಟೇ ನಾನು ಕಾಲೆಲ್ಲ ತೊಳೆದಿದ್ದೆ, ಆ ಕ್ಲಿಪ್ಪಿಂಗು ಮುಂಚೆನೇ ಹಾಕಿದ್ದೀನಿ. ಅದೆಲ್ಲ ತೊಳೆದ್ಬಿಟ್ಟು ಕಾಲು ಚೆನ್ನಾಗಿ ನೀಟಾಗಿ ಒರೆಸ್ಬಿಟ್ಟು ಇವಾಗ ಕೆಳಗಡೆ ಇಟ್ಬಿಟ್ಟು ಇವಾಗ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಒಂದು ಹೂವು ಇಡ್ತಾಯಿದ್ದೀನಿ. ಜಾಸ್ತಿ ಹೂವು ಎಲ್ಲ ನಾನು ಯೂಸ್ ಮಾಡಲ್ಲ, ಯಾಕಂದರೆ ಸುಮ್ಮನೆ ಜಾಸ್ತಿ ಇದು ಮಾಡೋದು ಬೇಡ ಅಂತ ಒಂದೇ ಒಂದು ರೋಸ್ ಹೂವು ಇಟ್ಟು ಪುಡಿ ಹೂವು ಹಾಕಿ ಆರತಿ ಹಾಕ್ತಾಯಿದ್ದೀನಿ. ಒಂದು ಕೆಂಪು ನೀರು ಮಾಡಿಬಿಟ್ಟು ಅದರಲ್ಲಿ ಎರಡು ದೀಪ ಇಟ್ಕೊಂಡಿದ್ದೀನಿ, ಮಣ್ಣಿನ ದೀಪ ಎತ್ಕೊಂಡಿದ್ದೀನಿ. ಯೂಶ್ವಲಿ ಮನೆ ದೀಪ ಎಲ್ಲ ನಾನು ಬೆಳಗಲ್ಲ, ಅದಕ್ಕೆ ಸಪ್ರೇಟ್ ಅಂತ ಇಟ್ಕೋತೀನಿ. ಅದನ್ನೇ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅವ್ರಿಗೂ ಆರತಿ ಮಾಡಿ ಕಾಲ್ಗೂ ಆರತಿ ಮಾಡಿ ಅವ್ರಿಗೆ ರತ್ ನೀರು ನಾನು ಅದೇ ಕೆಂಪು ನೀರು ಮಾಡ್ಕೊಂಡಿದ್ನಲ್ಲ ಅದನ್ನು ತೊಗೊಂಡು ಹಚ್ತಾಯಿದ್ದೀನಿ. ಹಚ್ಬಿಟ್ಟು ಇವಾಗ ದೀಪನ ತೆಗ್ದಿಟ್ಬಿಟ್ಟು ನಾನು ಅದು ಕೆಂಪು ನೀರನ್ನ ಚೆಲ್ಬಿಟ್ಟು ಮತ್ತೆ ಅದನ್ನು ಆ ಕೆಂಪು ನೀರ್ದು ನಾನು ತಂದು ಮತ್ತೆ ಹಾಕ್ತೀನಿ. ರೈಟ್ ಸೈಡು ಗಂಡಸ್ರಿಗೆ ರೈಟ್ ಸೈಡ್ ಉಬ್ಬತ್ರ ಹಚ್ಚಬೇಕು ದೃಷ್ಟಿಗೆ. ಆಮೇಲೆ ದೀಪ ಆರಿಸ್ತೀವಲ್ಲ, ದೀಪ ಆರಿಸಿದ್ದು ಬತ್ತಿ ಕೂಡ ಅದ್ರದ್ದು ಬತ್ತಿ ಆರಿಸ್ತೀವಲ್ಲ ಅದನ್ನು ಕೂಡ ರೈಟ್ ಸೈಡ್ ಉಬ್ಬತ್ರ ಅದ್ರದ್ದು ಇಡಬೇಕು ಕಪ್ಪುದು. ಆಮೇಲೆ ಅವ್ರಿಗೆ ನಾನೇನು ಸ್ವೀಟ್ ಮಾಡಿರಲಿಲ್ಲ ಮನೇಲಿ, ಸ್ವಲ್ಪ ಫುಲ್ಲು ಮೈಕೈ ನೋವು ಬಂದುಬಿಟ್ಟಿತ್ತು ಅಂತ ಏನೂ ಮಾಡಲಿರಲಿಲ್ಲ. ಸೊ ಆಮೇಲೆ ಅವ್ರಿಗೆ ಬೈತಾಯಿದ್ದೆ, ಏನು ಕೊಡೋದೇ ಇಲ್ಲ ನೀನು ಯಾವಾಗ ನೋಡಿದ್ರು ಅಂದ್ಕೊಂಡು ಬೈಕೊಂಡು ಪೂಜೆ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಅಂತ ನಗಿತಾಯಿದ್ರು. ಅಷ್ಟರಲ್ಲಿ ಸಾಯಂಕಾಲ ನೋಡಿದ್ರೆ, ಸಾಯಂಕಾಲ ಒಂದು ಎಂಟೂವರೆ ಅಂದ್ಕೊತೀನಿ, ರಾತ್ರಿ ಅದೂ ಸಾಯಂಕಾಲನೂ ಅಲ್ಲ, ಯಾವುದೋ ಒಂದು ಆರ್ಡ್ರ್ ಬಂದು ಈಸ್ಕೊ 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 ಅಂತಾಯಿದ್ರು. ಸರಿ ಏನೋ ಮಾಡಿರ್ತಾರೆ ಅಂತ ಈಸ್ಕೊಂಡ್ರೆ ನೋಡಿದ್ರೆ ನಿನಗೆ ಅದು ಗಿಫ್ಟ್ ತಗೋ ಅಂದರು. ಸೊ ಜೀವಾದು ಜೀವಾದು ನಾನು ಆ್ಯಕ್ಚುಲಿ ಇದನ್ನೆಲ್ಲ ಜೀವ ಜ್ಯುವೆಲ್ಸು ಲೆಗ್ ಚೈನ್ಸ್ ಎಲ್ಲ ನೋಡಿ ಇಡ್ತಾ ಇದ್ದೆ. ಸೊ ಅದಕ್ಕೆ ಅವ್ರು ನೋಡಿಬಿಟ್ಟು ಯೂನಿಕಾಗಿ ನಿನಗೆ ಇಯರಿಂಗ್ಸ್ ತುಂಬ ಇಷ್ಟ ಆಗುತ್ತೆ. ನನಗೆ ಈ ಚಿಕ್ಕ ವಯಸ್ಸಿಂದನೂ ಹೀಗೆ ಕಲರ್ ಕಲರ್ ಇಯರಿಂಗ್ಸು, ಜುಮ್ಕಿ, ವಾಲೆ ವಾಲೆಗಳು ನೋಡಿದ್ರೇ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ತೊಗೊತಾ ಇರ್ತೀನಿ. ನಾನು ಗೋಲ್ಡೆಲ್ಲ ಯೂಸ್ ಮಾಡೋದು ತುಂಬ ಕಮ್ಮಿ. ಸೊ ಅದಕ್ಕೋಸ್ಕರ ಈ ಥರ ಇಯರಿಂಗ್ಸೇ ನಾನು ಜಾಸ್ತಿ ಯೂಸ್ ಮಾಡೋದು. ಅದಕ್ಕೆ ಹಸ್ಬೆಂಡ್ ಏನು ಪ್ಲ್ಯಾನ್ ಮಾಡಿದ್ದಾರೆ, ಸಿಲ್ವರ್ದು ಅವಳಿಗೆ ಏನಾದ್ರು ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡಿ ಸಿಲ್ವರ್ ಇಯರಿಂಗ್ಸ್ ಕೊಡಿಸಿದ್ದಾರೆ.
ಡಿಸೈನ್ ಅಂತೂ ಸೂಪರಾಗಿ ತುಂಬ ಇಷ್ಟ ಆಯಿತು, ಯೂನಿಕ್ ಆಗಿತ್ತು. ನನಗೆ ನೋಡಿದ ತಕ್ಷಣ ಇಷ್ಟ ಆಗಬೇಕು. ನನಗೆ ಯಾವಾಗಲೂ ಅಷ್ಟೇ, ನೋಡಿದ ತಕ್ಷಣ ಯಾವುದನ್ನು ಇಷ್ಟಪಡಲ್ಲ. ತುಂಬ ಇಷ್ಟ ಆದರೆ ಮಾತ್ರ ಏನೇ ಏನೇ ಕಾರಣಕ್ಕಾದ್ರೂ ಬಿಡಲ್ಲ. ಅದೇನಾದ್ರು ಬಿಟ್ಟರೆ ಲೈಫ್ ಲಾಂಗ್ ಕೊರಗ್ತಾ ಇರ್ತೀನಿ, ಅಯ್ಯೋ ಅದು ತೊಗೊಬೇಕಾಯ್ತು ಅಂತ. ಆಮೇಲೆ ಕಿವಿಗೂ ಹಾಕ್ಕೊಂಡು ನೋಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಸ್ಬೆಂಡ್ ಹೇಳ್ತಿದ್ರು, ವಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಿನ್ನ ಕಿವಿಗೆ ಅಂತ ಹೇಳ್ತಾಯಿದ್ರು. ಸೊ ನಿಮಗೆ ಜೀವಾದ ಬಗ್ಗೆ ತುಂಬ ತೋರಿಸ್ತಾ ಇದ್ದೀನಿ, ಅದರಲ್ಲಿ ಪ್ಯಾಕಿಂಗ್ ಎಲ್ಲ ಹಿಂಗೆ ಬಂದಿದೆ ಅಂತ. ಇಯರಿಂಗ್ ಬಂದು ಈ ಥರ ಇರುತ್ತೆ, ತಿರ್ಪ ಥರ ಇದೆ ಇದು. ಸೊ ಇದು ನೀವು ತಿರ್ಪ ತೆಗೆದ್ಬಿಟ್ಕೊಂಡು ಇಯರ್ ಲಾಬ್ ಹಿಂದೆಗಡೆ ಬರುತ್ತಲ್ಲ, ಅದನ್ನು ಕೊಟ್ಟಿದ್ದಾರೆ. ನೀವು ಅದನ್ನು ಆ ಥರ ಬೇಕಾದ್ರೂ ನೀವು ಯೂಸ್ ಮಾಡ್ಕೊಬೋದು. ಜೊತೆಗೆ ಸ್ವಲ್ಪ ಕಾರ್ಡ್ಸು ಅದೆಲ್ಲ ಕೊಟ್ಟಿದ್ದಾರೆ, ಅದೇನು ಅನ್ನೋದು ತೋರಿಸ್ತೀನಿ. ಇದು ಅನುಷ್ಕಾ ಶರ್ಮಾ ಆ್ಯಂಬಾಸಿಡರ್ ಆಗಿರೋದ್ರಿಂದ ಅವ್ರ ಬಗ್ಗೆ ಚೂರು ಕೊಟ್ಬಿಟ್ಟು ಅವ್ರ ಸೈನ್ ಎಲ್ಲ ಇದೆ. ಆ್ಯಂಡ್ ಇಲ್ಲಿ ಅದ್ರ ಬಗ್ಗೆ ಕೊಟ್ಟಿದ್ದಾರೆ, ಡೈಮಂಡ್ ಬಗ್ಗೆ, ಇಯರಿಂಗ್ಸ್ ಬಗ್ಗೆ ಆ್ಯಂಡ್ ಕಲರು, ಅದ್ರ ವೆಯ್ಟ್ ಬಗ್ಗೆ ಎಲ್ಲ, ಗೋಲ್ಡ್ ಬಗ್ಗೆ ಒಂದು ಕಾರ್ಡಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಒನ್ ಎನ್ವಲಪ್ ಬರುತ್ತೆ, ಅದ್ರೊಳಗಡೆ ಏನೋ ಇದೆ. ಸೊ ತೆಗೆದು ನೋಡೋಣ ಏನಿದೆ. ಆ್ಯಂಡ್ ಇಲ್ಲೂ ಹಾಕಿದ್ದಾರೆ, ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿಕೊಂಡ್ರೆ ಸಿಲ್ವರ್ ಪ್ಲೇಟಿಂಗ್ ಅಂತ ಮಾಡ್ತಾರಲ್ಲ, ಲೈಫ್ ಲಾಂಗ್ ನೀವು ಲೈಫ್ ಟೈಮು ನೀವು ಪ್ಲೇಟಿಂಗ್ ಮಾಡಿಸ್ಕೋಬೋದು ಫ್ರೀಯಾಗಿ ಅಂತ ಇದ್ರಲ್ಲಿ ಹಾಕಿದ್ದಾರೆ. ಆ್ಯಂಡ್ ಕೆಲವೊಂದು ಪಾಯಿಂಟ್ಸ್ ಹೇಳಿದ್ದಾರೆ ಅದ್ರ ಬಗ್ಗೆ, ಅಂದರೆ ಅವ್ರದ್ದು ಕಂಪ್ನಿ ಬಗ್ಗೆ, ಆಫರ್ಸ್ ಬಗ್ಗೆ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಮತ್ತು ಟಿಪ್ಸ್ ಕೂಡ ಹಾಕಿದ್ದಾರೆ. ಆಮೇಲೆ ಇಲ್ಲೊಂದು ಕಾರ್ಡ್ ಬಂದಿದೆ, ಫಿಫ್ಟೀನ್ ಪರ್ಸೆಂಟ್ ಆಫ್ ಜೀವಾ ಗ್ಲ್ಯಾಮಲ್ಲಿ ತೊಗೊಬೋದು ಅಂತ. ಸೊ ಜೀವಾ ಗ್ಲ್ಯಾಮಲ್ಲಿ ಏನೋ ತೊಗೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಆಫು, ಇದನ್ನು ಕೋಡ್ನ ಅಪ್ಲೈ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಆಗುತ್ತೆ. ಆಮೇಲೆ ಜ್ಯುವೆಲ್ಲರಿನ ಹೇಗೆ ಕೇರ್ ಮಾಡೋದು, ಒಂದು ಕಾಟನ್ ಬಟ್ಟೆಲೇ ಹಾಕಿಡಬೇಕು, ಆಮೇಲೆ ಕಾಟನ್ ಬಟ್ಟೆಲೇ ಒರೆಸ್ಬೇಕು ಅಂತೆಲ್ಲ ಹಾಕಿದ್ದಾರೆ. ಸೊ ಆ ಥರ ಎಲ್ಲ ಮೆನ್ಷನ್ ಮಾಡಿ ನೀಟಾಗಿ ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಪ್ಯೂರಿಟಿ ಕೂಡ ಎಷ್ಟಿದೆ ಅದೆಲ್ಲ ಹಾಕಿದ್ದಾರೆ. ಸೊ ಇವಾಗ ನೀವು ಚೆಕ್ ಮಾಡ್ಕೊಬೋದು, ಏನಾದ್ರು ಆರ್ಡ್ರ್ ಮಾಡಿದ್ರೆ ಪ್ಯೂರ್ ನಿಮಗೆ ಪ್ಯೂರಾಗಿ ಎಷ್ಟಿದೆ ಮತ್ತು ಅದ್ರದ್ದು ಬಗ್ಗೆ ಎಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಝೀವಾ ನನಗೇನು ಹೊಸದನ್ನಲ್ಲ, ನಾನು ಮುಂಚೆ ಎಲ್ಲ ಸ್ವಲ್ಪ ತೊಗೋಬೇಕು ಅಂತೆಲ್ಲ ವಿಶ್ ಲಿಸ್ಟ್ ಮಾಡಿಟ್ಕೊಂಡಿದ್ದೆ, ಝೀವಾದಲ್ಲಿ ತೊಗೊಳ್ಳೋಣ ಅಂತ. ಸೊ ಅದನ್ನೇನೋ ಹಸ್ಬೆಂಡ್ ನೋಡಿಬಿಟ್ಟು ಫುಲ್ ಇದು ಮಾಡಿಬಿಟ್ಟು ಪ್ಲ್ಯಾನ್ ಮಾಡಿ ತೊಗೊಂಡಿದ್ದಾರೆ. ಸೊ ನನಗಂತೂ ಖುಷಿ ಆಯಿತು. ನಮ್ಮ ಮದುವೆ ಆಗಿ ಇನ್ನೇನು ಟೆನ್ ಇಯರ್ಸ್ ಆಗುತ್ತೆ. ಸೊ ಟೆನ್ ಇಯರ್ಸ್ಗೆ ಇವತ್ತೇ ಫಸ್ಟ್ ಟೈಮ್ ಅವ್ರು ಭೀಮನ ಅಮಾವಾಸ್ಯೆಗೆ ಗಿಫ್ಟ್ ಅಂತ ಕೊಟ್ಟಿರೋದು. ಗಿಫ್ಟೆಲ್ಲ ಅವ್ರು ಯೂಶ್ವಲಿ ಕೊಡೋದಿಲ್ಲ, ಫಸ್ಟ್ ಟೈಮ್ ಅವ್ರು ಕೊಟ್ಟಿರೋದು. ಸೊ ಸ್ವಲ್ಪ ಖುಷಿ ಆಯಿತು. ಬೆಳಗ್ಗೆಲ್ಲ ಬೈಕೊಂಡಿದ್ದೆ, ರಾತ್ರಿ ಆಗೋಷ್ಟರಲ್ಲಿ ಒಂದು ಸ್ವಲ್ಪ ಗುಡ್ ನ್ಯೂಸ್ ಬಂತು ಅಷ್ಟೇ. Thank you, bye.